ನಿಮ್ಮ ಶುಭ ಕಾಲ ಆರಂಭವಾಗುವ ಮುನ್ನ ಈ 13 ಸೂಚನೆಗಳು ಕಾಣಿಸುತ್ತದೆ. ಜೀವನ ಎಂಬುದು ಸುಖ ದುಃಖ ನೋವು ನಲಿವುಗಳ ಪಯಣ. ಈ ಪಯಣದಲ್ಲಿ ನಾವು ಎಲ್ಲವನ್ನು ಜಯಿಸಿ ಮುಂದೆ ಸಾಗಲೇಬೇಕು. ಇದಕ್ಕೆ ಜೊತೆಯಾಗಿ ನಿಲ್ಲುವುದೇ ನಮ್ಮ ಸಮಯ. ಸಮಯ ಕೆಟ್ಟದಾಗಿದ್ದಾಗ ನಾವು ಎಷ್ಟೇ ಪ್ರಯತ್ನಿಸಿದರೂ ಅಂದುಕೊಂಡಿದ್ದನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಅದೇ ಸಮಯ ಒಳ್ಳೆಯದಾಗಿದ್ದರೆ ಚಿಕ್ಕ ಪುಟ್ಟ ಕಾರ್ಯಗಳು ನಮಗೆ ದೊಡ್ಡ ಮಟ್ಟದ ಫಲವನ್ನು ನೀಡುತ್ತದೆ. ನಮ್ಮ ಜೀವನದಲ್ಲಿ ಒಳ್ಳೆಯ ಸಮಯಗಳು ಆರಂಭವಾಗುವ ಮುನ್ನ ಯಾವೆಲ್ಲ ಸೂಚನೆಗಳಿರುತ್ತವೆ ಗೊತ್ತೇ? ಈ ಎಲ್ಲ ಸೂಚನೆಗಳಿದ್ದರೆ ನಿಮಗೆ ಅದೃಷ್ಟ ಸಾಥ್ ನೀಡುತ್ತದೆ ಎಂದರ್ಥ. ನಮ್ಮ ಜೀವನದಲ್ಲಿ ಏರಿಳಿತಗಳು ಹೇಗೆ ಸಾಮಾನ್ಯವಾಗಿರುತ್ತದೆಯೋ ಹಾಗೆ ನಮ್ಮ ಸಮಯವು ಕೆಲವೊಮ್ಮೆ ಶುಭ ಫಲವನ್ನು ನೀಡಿದರೆ ಇನ್ನು ಕೆಲವೊಮ್ಮೆ ಅಶುಭ ಫಲವನ್ನು ನೀಡುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ಹಿರಿಯರು ಈ ಮಾತನ್ನು ಹೇಳುತ್ತಾರೆ, ನಮ್ಮ ಕಾಲ ಚೆನ್ನಾಗಿದ್ದರೆ ಮಣ್ಣು ಮುಟ್ಟಿದರೂ ಚೆನ್ನಾಗಿರುತ್ತದೆ, ಆದರೆ ನಮ್ಮ ಕಾಲ ಕೆಟ್ಟಿದ್ದರೆ ಒಂಟೆಯ ಮೇಲೆ ಕುಳಿತರೂ ನಾಯಿ ಕಚ್ಚುತ್ತದೆ ಎನ್ನುತ್ತಾರೆ. ಸಮಯ ಎಂದಿಗೂ ಒಂದೇ ರೀತಿ ಇರುವುದಿಲ್ಲ. ನಮ್ಮ ಸಮಯ ಎಷ್ಟೇ ಕೆಟ್ಟದ್ದಾಗಿದ್ದರೂ ಅದರಿಂದ ಹೊರಬರಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಸಾಮಾನ್ಯವಾಗಿ ಓರ್ವ ವ್ಯಕ್ತಿಯ ಯಶಸ್ಸು, ಗೌರವ, ಪ್ರಗತಿ ಆತನ ಸಮಯವನ್ನು ಅವಲಂಬಿಸಿರುತ್ತದೆ. ಕೆಟ್ಟ ಸಮಯಗಳು ಪ್ರಾರಂಭವಾದಾಗ, ಕೆಲಸದಲ್ಲಿ ತೊಂದರೆಗಳು ಬರಲು ಪ್ರಾರಂಭಿಸಿದಾಗ ಯಶಸ್ಸಿನ ಮಾರ್ಗದಲ್ಲಿ ನಾನಾ ಅಡೆತಡೆಗಳು ಎದುರಾಗುತ್ತದೆ. ಅದೇ ಶುಭಕಾಲ ಎದುರಾಗುತ್ತಿದ್ದರೆ ನಮಗೆ ಯಾವೆಲ್ಲ ಸೂಚನೆಗಳು ಸಿಗುತ್ತದೆ ಎಂಬುದು ನಿಮಗೆ ಗೊತ್ತೇ? ಸ್ನೇಹಿತರೆ, ಈ ಸೂಚನೆಗಳ ಬಗ್ಗೆ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. 1. ಅಂಗೈಗಳಲ್ಲಿ ತುರಿಕೆ. ಪುರುಷರ ಬಲಗೈ ಮತ್ತು ಮಹಿಳೆಯರ ಎಡಗೈಯಲ್ಲಿ ಆಗಾಗ ತುರಿಕೆಯ ಅನುಭವವಾಗುತ್ತದೆ. ಇದನ್ನು ಶುಭ ಸಂಕೇತವೆಂದು ಹೇಳಲಾಗುತ್ತದೆ. ಈ ರೀತಿ ಅನುಭವಕ್ಕೆ ಬಂದರೆ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆಯಾಗುತ್ತದೆ, ಜೊತೆಗೆ ಆರ್ಥಿಕ ಲಾಭವಾಗುತ್ತದೆ. ಅಂಗೈಗಳಲ್ಲಿ ತುರಿಕೆ ಎಂದರೆ ನಿಮ್ಮ ಜೀವನದ ಕೆಟ್ಟ ದಿನಗಳು ಕಳೆದು ಆರ್ಥಿಕ ರಂಗದಲ್ಲಿ ಯಶಸ್ವಿಯಾಗುತ್ತೀರಿ ಎಂಬುದರ ಸೂಚನೆಯಾಗಿದೆ. 2. ಪೊರಕೆ ಕಾಣುವುದು. ಮನೆಯ ಹೊರಗೆ ಇರುವ ಪೊರಕೆಯನ್ನು ಅಥವಾ ಬೇರೆ ಬೇರೆ ಜಾಗಕ್ಕೆ ಹೋದಾಗ ಪದೇ ಪದೇ ಪೊರಕೆ ಕಂಡರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗಲಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಇದರ ಜೊತೆಗೆ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತದೆ. 3. ಕಪ್ಪು ಇರುವೆಗಳು ಮನೆಗೆ ಬರುವುದು. ಕಪ್ಪು ಇರುವೆಗಳು ಮಂಗಳಕರ ಸಂಕೇತ. ಇವು ಮನೆಗೆ ಬರುವುದನ್ನು ನೀವು ನೋಡಿದರೆ ಅದು ಮುಂಬರುವ ಒಳ್ಳೆಯ ದಿನಗಳ ಸಂಕೇತವಾಗಿದೆ. ನಿಮ್ಮ ಮನೆಯ ಗೋಡೆಯ ಮೇಲೆ ಇರುವೆಗಳು ಏರುವುದನ್ನು ಕಂಡರೆ ನಿಮ್ಮ ವೃತ್ತಿ ಜೀವನ ಮತ್ತು ವ್ಯವಹಾರದಲ್ಲಿ ಪ್ರಗತಿ ಕಾಣುತ್ತೀರಿ. ಮನೆಗೆ ಬಂದ ಇರುವೆಗಳನ್ನು ಕೊಲ್ಲುವುದನ್ನು ತಪ್ಪಿಸಿ. ಇದಕ್ಕೆ ವಿರುದ್ಧವಾಗಿ ಅವುಗಳ ಮೇಲೆ ಹಿಟ್ಟು ಅಥವಾ ಸಕ್ಕರೆ ಹಾಕಿ.
4. ದೈಹಿಕ ಸೂಚನೆಗಳು. ಇನ್ನು ಒಳ್ಳೆಯ ಸಮಯಗಳು ಬರ್ತಾ ಇದೆ ಅಂತ ಅಂದರೆ ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ದೈಹಿಕ ಸೂಚನೆಗಳು ಕೂಡ ಸಿಗುತ್ತವೆ ಎಂಬುದಾಗಿ ತಿಳಿದು ಬಂದಿದೆ. ಉದಾಹರಣೆಗೆ ಪುರುಷರ ಬಲಕಣ್ಣು ಹೊಡೆದುಕೊಳ್ಳುತ್ತದೆ ಅಥವಾ ಮಹಿಳೆಯರ ಎಡಕೈಯಲ್ಲಿ ತುರಿಕೆ ಕಾಣಿಸಿಕೊಳ್ಳುವುದು ಕೂಡ ಶುಭ ಸಂಕೇತ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಮಹಿಳೆಯರಿಗೆ ಎಡಕಣ್ಣು ಶುಭವಾದರೆ ಪುರುಷರಿಗೆ ಬಲಕಣ್ಣು ಶುಭವಾಗಿರುತ್ತದೆ ಎಂಬುದಾಗಿ ವಾಸ್ತುಶಾಸ್ತ್ರ ಹೇಳುತ್ತದೆ. ಇದರ ಅರ್ಥ ನಿಮ್ಮ ಜೀವನದಲ್ಲಿ ಧನಾಗಮನವಾಗುವ ಸಾಧ್ಯತೆ ಇದ್ದು ಇರುವಂತಹ ಎಲ್ಲ ಸಮಸ್ಯೆಗಳಿಂದಲೂ ಕೂಡ ನೀವು ಪರಿಹಾರವನ್ನು ಪಡೆದುಕೊಳ್ಳುತ್ತೀರಿ ಎಂಬುದಾಗಿದೆ. ಹೀಗಾಗಿ ಈ ಎಲ್ಲ ಸಂಕೇತಗಳನ್ನು ಕೂಡ ನೀವು ಶುಭ ಎಂಬುದಾಗಿ ಪರಿಗಣಿಸಬೇಕಾಗಿರುತ್ತದೆ. 5. ಶಂಖದ ಶಬ್ದ. ನೀವು ಬೆಳಿಗ್ಗೆ ಶಂಖದ ಶಬ್ದವನ್ನು ಕೇಳಿದರೆ ಅದು ನಿಮ್ಮ ಒಳ್ಳೆಯ ದಿನಗಳ ಪ್ರಾರಂಭದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ನೀವು ಎದುರಿಸುತ್ತಿದ್ದ ಸವಾಲುಗಳು ದೂರವಾಗಬಹುದು. 6. ಕನಸಿನಲ್ಲಿ ಮಂತ್ರಗಳು ಕೇಳಿಬಂದರೆ. ಕನಸಿನಲ್ಲಿ ಮಂತ್ರಗಳು ಕೇಳಿದರೆ ಅದನ್ನು ಬಹಳ ಒಳ್ಳೆಯ ಕನಸು ಎಂದು ಪರಿಗಣಿಸಲಾಗುತ್ತದೆ. ಇದರರ್ಥ ನಿಜ ಜೀವನದಲ್ಲಿ ನೀವು ಯಶಸ್ಸಿನ ಹಾದಿಯಲ್ಲಿ ಸಾಗುತ್ತೀರಿ ಅಥವಾ ಕೆಲವು ಉತ್ತಮ ಬದಲಾವಣೆಗಳು ನಿಮಗೆ ಕಾಣಿಸುತ್ತದೆ ಎಂಬುದರ ಸೂಚನೆಯಾಗಿರಬಹುದು. 7. ಮಾರ್ಗದಲ್ಲಿ ಹಣ. ನೀವು ಎಲ್ಲಿಗಾದರೂ ಹೋಗುವಾಗ ಅಥವಾ ನೀವು ಹೋಗುವ ಮಾರ್ಗದಲ್ಲಿ ನಿಮಗೆ ಹಣ ಸಿಕ್ಕರೆ ಅದು ನಿಮ್ಮ ಒಳ್ಳೆಯ ದಿನಗಳು ಪ್ರಾರಂಭವಾಗಲಿದೆ ಎಂಬುದರ ಸೂಚನೆಯಾಗಿರುತ್ತದೆ. ಹೀಗೆ ದಿಢೀರ್ ಹಣ ಸಿಗುವುದು ಲಕ್ಷ್ಮಿಯ ಕೃಪೆಯ ಸಂಕೇತ. ಇದರಿಂದ ನಿಮ್ಮ ಆರ್ಥಿಕ ಸ್ಥಿತಿಯು ಮೊದಲಿಗಿಂತ ಬಲವಾಗಿರುತ್ತದೆ ಎಂದರ್ಥ. 8. ತೆಂಗಿನಕಾಯಿ. ಪ್ರಯಾಣ ಮಾಡುವಾಗ ಅಥವಾ ಮನೆಯಿಂದ ಹೊರಡುವಾಗ ಪೂಜೆಯ ತೆಂಗಿನಕಾಯಿಯನ್ನು ನೋಡುವುದು ಸಹ ಮಂಗಳಕರ ಸಂಕೇತವಾಗಿದೆ. ಇದು ಕೆಲಸದ ಯಶಸ್ಸಿನ ಸಾಧ್ಯತೆಯನ್ನು ಸೂಚಿಸುತ್ತದೆ ಎಂದು ಪರಿಗಣಿಸಲಾಗಿದೆ. ಆದರೆ ನೀವಿಲ್ಲಿ ಹಾಳಾದ ತೆಂಗಿನಕಾಯಿಯನ್ನು ನೋಡುವುದು ಅಶುಭವಾಗಿರುತ್ತದೆ. 9. ಎಕ್ಕದ ಗಿಡ. ನಿಮ್ಮ ಮನೆಯ ಮುಖ್ಯ ದ್ವಾರದ ಬಳಿ ಮದರ್ ಗಿಡ ಅಂದರೆ ಎಕ್ಕದ ಗಿಡ ತಾನಾಗಿಯೇ ಬೆಳೆದರೆ ನಿಮ್ಮ ಅಥವಾ ನಿಮ್ಮ ಕುಟುಂಬದ ಸದಸ್ಯರ ಶುಭಕಾಲ ಆರಂಭವಾಗಲಿದೆ ಎಂಬುದನ್ನು ಅರ್ಥೈಸಿಕೊಳ್ಳಬೇಕು. ಈ ಸಸ್ಯವನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. 10. ಬಣ್ಣದ ಚಿಟ್ಟೆಗಳು. ಉತ್ತಮ ಸಮಯ ಪ್ರಾರಂಭವಾಗುವ ಮೊದಲು ವರ್ಣರಂಜಿತ ಚಿಟ್ಟೆಗಳು ನಿಮ್ಮ ಸುತ್ತಲೂ ಸುಳಿದಾಡಲು ಪ್ರಾರಂಭಿಸುತ್ತವೆ. ಇದನ್ನು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಮನೆಯಿಂದ ಹೊರಗೆ ಹೋಗುವಾಗ ಹಸಿರು ತರಕಾರಿಗಳು, ಹಸಿರು ಹುಲ್ಲು, ಬಿಳಿ ಪಾರಿವಾಳ ಇತ್ಯಾದಿಗಳನ್ನು ನೋಡುವುದು ಸಹ ಮಂಗಳಕರವಾದ ಸೂಚನೆಯಾಗಿದೆ. 11. ಹಸುಗಳ ಕೂಗು. ಬಿಳಿ ಬಣ್ಣದ ಹಸು ನಿಮ್ಮ ಮನೆಯ ಹೊರಗೆ ಬಂದು ಕೂಗಲು ಪ್ರಾರಂಭಿಸಿದರೆ ಅದು ಒಳ್ಳೆಯ ಸಮಯ ಆರಂಭವಾಗುತ್ತದೆ ಎಂಬುದರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ.
ಈ ರೀತಿ ಹಸು ನಿಮ್ಮ ಮನೆ ಮುಂದೆ ಬಂದು ಕೂಗಿದಾಗ ನೀವು ಅವುಗಳಿಗೆ ರೊಟ್ಟಿ ಅಥವಾ ಬೆಲ್ಲವನ್ನು ತಿನ್ನಲು ನೀಡಬೇಕು. 12. ವಧುವಿನ ನೋಟ. ನೀವು ಎಲ್ಲೋ ಹೋಗುತ್ತಿರುವಿರಿ ಮತ್ತು ದಾರಿಯಲ್ಲಿ ಷೋಡಶಾಲಂಕಾರ ಮಾಡಿಕೊಂಡ ಹೊಸ ವಧುವನ್ನು ನೀವು ನೋಡಿದರೆ ನಿಮಗೆ ಏನಾದರೂ ಒಳ್ಳೆಯದು ಸಂಭವಿಸಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. 13. ಮಳೆಯಲ್ಲಿ ಬಿಸಿಲು. ಮಳೆಯ ನಡುವೆ ಸೂರ್ಯನು ಆಕಾಶದಲ್ಲಿ ಹೊಳೆಯುತ್ತಿರುವುದು ಶೀಘ್ರದಲ್ಲೇ ಶ್ರೀಮಂತರಾಗುವ ಸಂಕೇತವೆಂದು ಪರಿಗಣಿಸಲಾಗಿದೆ. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.